Hello friends, welcome to Rishu's Kitchen. ನೋಡೋಕ್ಕೆ ಫುಲ್ ಟೇಸ್ಟಿಯಾಗಿ ಎಮ್ಮಾಗಿದೆಲ್ಲ. ಹೌದು, ಇವತ್ತು ನಾನು ಮಸಾಲ ಫಿಶ್ ಫ್ರೈನ ನಾನು ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿದೆ. ಇದನ್ನು ತಿಂದಾಮೇಲಂತೂ ನೀವು ನಾರ್ಮಲ್ ಫಿಶ್ ಫ್ರೈನ ಮರ್ತೇ ಹೋಗ್ತೀರಾ, ಅಷ್ಟು ಟೇಸ್ಟಿಯಾಗಿದೆ. ಇದು ತುಂಬ ಈಸಿ ಇದೆ. ಹೇಗೆ ಮಾಡೋದು ಅಂತ ನಾನು ಹೇಳ್ತೀನಿ. ನಾನು ಒಂದು ಪ್ಯಾನಿಗೆ 4 ಸ್ಪೂನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಇದ್ದರೆ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲ ನಾರ್ಮಲ್ ಎಣ್ಣೆ ಹಾಕ್ಕೊಳ್ಳಿ. ಆದರೆ ಕೊಬ್ಬರಿ ಎಣ್ಣೆ ಇದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಇದಕ್ಕೆ ನಾನು ಅರ್ಧ ಈರುಳ್ಳಿನ ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ ಮತ್ತು 5 ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿದ್ದೀನಿ. ಇದು ಒಂದು ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೊಳ್ಬೇಕು, ಹಸಿ ವಾಸನೆ ಹೋಗುತ್ತೆ. ಈಗ ಕೆಂಪಗಾಗ್ತಾ ಇದ್ದಂಗೆ ಇಮಿಡಿಯೇಟ್ ಗ್ಯಾಸ್ ಫ್ಲೇಮ್ನ ಲೋ ಮಾಡ್ಕೊಳ್ಬೇಕು. ಲೋ ಮಾಡ್ಕೊಂಡ ತಕ್ಷಣ ಇನ್ನು ಮಿಕ್ಕಿದ ಪ್ರೋಸೆಸ್ ಎಲ್ಲ ಫುಲ್ಲು ಲೋ ಫ್ಲೇಮಲ್ಲೇ ನಾವು ಬಾಯ್ಲ್ ಮಾಡಬೇಕು. ಈಗ ನಾನು ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ, 2 ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ಚಿಲ್ಲಿ ಪೌಡರ್ ಹಾಕಿ ನಾವು ಎಣ್ಣೆಲೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು 2 ಸ್ಪೂನ್ ಯಾಕೆ ಅಂದರೆ ನಾನು ಯೂಸ್ ಮಾಡ್ತಾ ಇರೋದು ಬರೀ 3 ಬಂಗಡೆ ಮೀನು, ಅದಕ್ಕೆ 2 ಸ್ಪೂನ್ ಸಾಕು. ಇನ್ನು ನಿಮಗೆ ಖಾರ ಬೇಕಂದರೆ ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಹಾಕ್ಕೊಳ್ಳಿ. ಈಗ ಕರಿಬೇವು ಹಾಕಿದ ತಕ್ಷಣ ನಾನು ಆಲ್ರೆಡಿ ಹುಣಸೆ ಹಣ್ಣನ್ನು ನಾನು ನೆನೆಸಿಟ್ಟಿದ್ದೆ, ಅದನ್ನು ರಸ ತೆಗೆದಿದ್ದೀನಿ. ಅದು ಏನು ನಾವು ಮಸಾಲೆ ಹಾಕಿದ್ವಲ್ಲ ಅದಕ್ಕೆ ಹಾಕ್ಕೊಳ್ಬೇಕು. ಈಗ ಒಂದು ಸ್ವಲ್ಪ ಗ್ರೇವಿ ಥರ ಬರುತ್ತೆ. ಈಗ ನಾವು ಬಂಗಡೆ ಮೀನನ್ನು ಕ್ಲೀನ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ನಾನು ಈ ಮಸಾಲೆಗೆ ಹಾಕ್ತಾಯಿದ್ದೀನಿ. ಮಸಾಲೆಗೆ ಬಂಗಡೆ ಮೀನು ಹಾಕೋಕ್ಕಿಂತ ಮುಂಚೆ ಫಸ್ಟು ಉಪ್ಪು ಹಾಕಿಬಿಡಿ. ಉಪ್ಪು ಹಾಕಿ ಆ ಮಸಾಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಬೇಕು. ಯಾಕಂದರೆ ನಾವು ಬಂಗಡೆ ಮೀನು ಅಂದರೆ ಫಿಶ್ಶು, ಬಂಗಡೆ ಅಂತಲ್ಲ ಯಾವುದೇ ಫಿಶ್ ಹಾಕಾಮೇಲೆ ನಾವು ಸೌಟಿಂದ ನಾವು ಫುಲ್ ಆ ಥರ ತಿರುಗ್ಸೋಕ್ಕಾಗಲ್ಲ. ಅದಕ್ಕೆ ಉಪ್ಪನ್ನ ನಾನು ಫಸ್ಟೇ ಹಾಕಿ ಮಸಾಲೆ ಜೊತೆ ಮಿಕ್ಸ್ ಮಾಡ್ಕೊಂಬಿಟ್ಟಿದ್ದೀನಿ. ಈಗ ನೋಡಿ, ಬಂಗಡೆ ಮೀನು ಹಾಕಿ ಫುಲ್ ಲೋ ಫ್ಲೇಮಲ್ಲೇ ನಿಧಾನಕ್ಕೆ ಬೇಯಕ್ಕೆ ಬಿಡಬೇಕು ಒಂದು 15 ಮಿನಿಟ್ಸ್. ಈಗ ನೋಡಿ, ಅದನ್ನು ಒಂದು 2 ಸತಿ ನೀವು ತಿರುವ ಹಾಕ್ಕೊಂಡು ಒಂದು ಇದು ಮಾಡ್ಕೊಳ್ಳಿ. ಆಗ ನಿಮಗೆ ಗೊತ್ತಾಗುತ್ತೆ ಅದು ಬೆಂದಿದೆ ಅಂಥೇಳಿ. ಮೀನೆಲ್ಲ ತುಂಬ ಬೇಗ ಬೇಯೋದು. ಅದು ಮಸಾಲೆ 2 ಸೈಡು ಅಂಟ್ಲಿ ಅಂತೇಳಿ ನಾನು ತಿರುಗ್ತಾ ಇದ್ದೀನಿ. ಆದರೆ ತಿರುಗಿಸ್ಬೇಕಂದ್ರೆ ಸ್ವಲ್ಪ ಹುಷಾರಾಗಿ ನಿಧಾನಕ್ಕೆ ತಿರುಗಿಸಿ. ಈಗ ನೋಡಿ ಫ್ರೆಂಡ್ಸ್, ಎಷ್ಟು ಎಮ್ಮಾಗಿದೆ ಇದು. ಬಿಸಿ ಬಿಸಿ ಅನ್ನ ತೋವೆ ಜೊತೆ ಫಿಶ್ ಫ್ರೈ ಸೂಪರಾಗಿರುತ್ತೆ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಚಾನಲ್ ಮೇಲೆ ಸಪೋರ್ಟ್ ಇರಲಿ. Thank you for watching.